ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಗೃಹಲಕ್ಷ್ಮಿಯರಿಗೆ ಒಂದು ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ನಾಳೆ ಸಂಜೆಯಿಂದ ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ನೀವು ತುಂಬ ಜನ ಕೇಳ್ತಾ ಇದ್ರಿ, ಈ ಹಣವನ್ನ ಪೋಸ್ಟ್ ಆಫೀಸಲ್ಲಿ ಹೋಗಿ ತಗೋಬೇಕಾ, ತಾಲೂಕು ಆಫೀಸಿಗೆ ಹೋಗಿ ಹಣವನ್ನು ಪಡ್ಕೋಬೇಕಾ, ಅಥವಾ ಡೈರೆಕ್ಟಾಗಿ ನಮ್ಮ ಖಾತೆಗಳಿಗೆ ಹಣ ಜಮಾ ಆಗತ್ತಾ ಅಂತ ಕೇಳ್ತಾ ಇದ್ರಿ. ಸೊ ಇದ್ರ ಬಗ್ಗೆ ಒಂದು ಹೊಸದಾಗಿ ಬಂದಿರುವಂಥ ಒಂದು ಅಪ್ಡೇಟನ್ನು ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೂ ನೋಡಿ. ಸೊ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಯಾರೆಲ್ಲ ಪಡ್ಕೊಂಡಿದ್ದೀರಾ, ಪಡ್ಕೊಂಡೆ ಹಾಗೇನೆ ಇದ್ದೀರಾ, ತಪ್ಪದೆ ವಿಡಿಯೋನ ಕೊನೆವರೆಗೂ ನೋಡೋದನ್ನ ಮಾತ್ರ ಮರಿಬೇಡಿ. ಯಾಕೆ ಅಂದರೆ ಮುಂದಿನ ದಿನಗಳಲ್ಲಿ ಸೊ ನಾಳೆಯಿಂದ ನಿಮಗೆ ಹಣ ರಿಲೀಸ್ ಆಗೋದ್ರಿಂದ ನಿಮಗೆ ಹಣ ಎಲ್ಲಿ ಪಡ್ಕೋಬೇಕು, ಹೇಗೆ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇರಬೇಕಾಗತ್ತೆ. ಆ ಒಂದು ಕಾರಣಕ್ಕೋಸ್ಕರ ವಿಡಿಯೋನ ದಯವಿಟ್ಟು ಸಾಧ್ಯವಾದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ಸಾಧ್ಯವಾದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೂ ತಲುಪುವಾಗೆ ಶೇರ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಮೊದಲನೇದಾಗಿ ಹೇಳಬೇಕು ಅಂದರೆ ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ. ಉಚಿತ ಗೃಹಲಕ್ಷ್ಮಿ ಅನ್ನೋ ಒಂದು ಯೋಜನೆ ಬಹಳ ದೊಡ್ಡ ಯೋಜನೆ. ಈ ಯೋಜನೆ ಅಡಿಯಲ್ಲಿ ಸೊ ಕೋಟ್ಯಾಂತರ ಮಹಿಳೆಯರು ಈ ಲಾಭವನ್ನು ಪಡ್ಕೊತಾ ಇದ್ದಾರೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರನೆ. ಈಗಾಗಲೇ ಸೊ 15 ಕಂತಿನ ಹಣವನ್ನು 30,000ದವರೆಗೂ ಹಣವನ್ನು ಪಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆಯ ಹಣದಿಂದ ಆಗಿರ್ಬೋದು, ಉಚಿತ ಬಸ್ ಪ್ರಯಾಣದಿಂದ ಆಗಿರ್ಬೋದು, ಬೇರೆ ಬೇರೆ ರೀತಿಗಳಲ್ಲಿ ಸರ್ಕಾರದ ಕಡೆಯಿಂದ ಉಪಯೋಗ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಆದರೆ ಈ ಗೃಹಲಕ್ಷ್ಮಿ ಯೋಜನೆ ಹಣ 16 ಮತ್ತು 17ನೇ ಕಂತಿನ ಹಣ ಬಂದೇ ಇಲ್ಲ ಅಂತಲೇ ಹೇಳ್ಬೋದು. ಈಗ ಆಲ್ರೆಡಿ 2 ಮಂತ್ಸೇ ಆಗೋಯ್ತು. ಸೊ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಡಿಲೇ ಆಗ್ತಾ ಇದೆ. ಬಟ್ ಯಾವಾಗ ಬರುತ್ತೆ ಅನ್ನೋದೇ ಒಂದಿಷ್ಟು ಜನರಿಗೆ ಗೊಂದಲ ಕೂಡ ಇದೆ. ಇನ್ನು ಕೆಲವರು ಯೋಜನೆಗಳೇ ಸ್ಟಾಪ್ ಆಗಿ ಹೋಗ್ಬಿಟ್ಟ ಅನ್ನೋದು ಒಂದಿಷ್ಟು ಜನರಿಗೆ ಕ್ಲಾರಿಟಿ ಕೂಡ ಸಿಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಒಂದು ವಿಷಯವನ್ನ ಕ್ಲಾರಿಟಿ ಮಾಡ್ತೀನಿ, ಇಲ್ಲಿ ಗೃಹಲಕ್ಷ್ಮಿ ಅನ್ನೋ ಯೋಜನೆ ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಿಲ್ಲ. ಈ ಯೋಜನೆ ಅಡಿಯಲ್ಲಿ ತುಂಬಾ ಜನ ಕಮೆಂಟ್ ಮಾಡಿದ್ರಿ, ಇನ್ ಮುಂದೆ ಬ್ಯಾಂಕಿಗೆ ಬರಲ್ಲಂತೆ, ನನಗೆ ಅವರು ಈ ವಿಡಿಯೋದಲ್ಲಿ ಹೇಳಿದ್ದಾರೆ, ಇವರು ಈ ವಿಡಿಯೋದಲ್ಲಿ ಹೇಳಿದ್ದಾರೆ, ತಾಲೂಕು ಆಫೀಸಿಗೆ ಹೋಗಿ ತಗೋಬೇಕಂತೆ ಅಮೌಂಟು, ಗ್ರಾಮ ಪಂಚಾಯತಿಗಳಿಗೆ ಹೋಗಿ ಕಲೆಕ್ಟ್ ಮಾಡ್ಕೋಬೇಕು, ಪೋಸ್ಟ್ ಆಫೀಸಿಗೆ ಹೋಗಿ ತಗೋಬೇಕು ಹಣನ, ಈ ಥರ ಸುಳ್ಳು ಸುಳ್ಳು ಮಾಹಿತಿಗಳನ್ನು ಫಸ್ಟು ಸ್ಟಾಪ್ ಮಾಡಿ. ಬೇರೆಯವ್ರು ಏನೇ ಹೇಳಿಬಿಡ್ಬೋದು, ನಿಮಗೆ ಗೌರ್ಮೆಂಟು ಏನಂದರೆ ಇಲ್ಲಿ ರಾಜ್ಯ ಸರ್ಕಾರ ಏನಾದ್ರು ಸ್ಪಷ್ಟನೆಯನ್ನು ಕೊಟ್ಬಿಡ್ತಾ ಏನಂತ ನೀವು ಹೋಗ್ಬಿಟ್ಟು ಪೋಸ್ಟ್ ಆಫೀಸಲ್ಲೇ ತಗೋಬಿಡ್ತು, ನೀವು ಹೇಳ್ತಿರೋ ಸುಳ್ಳು ಅಂತ ಈ ಥರ ಸುಮ್ಮನೆ ನೆಗೆಟಿವ್ ಕಮೆಂಟ್ ಮಾಡೋದನ್ನು ಫಸ್ಟು ನಿಲ್ಲಿಸ್ಬಿಡಿ. ಯಾರು ಮಾಡ್ತಾ ಇದ್ದೀರಾ ಅವರಿಗೆ ನ್ಯೂಸ್ ಅವರು ಎಲ್ಲದನ್ನು ಕರೆಕ್ಟಾಗಿ ಹೇಳ್ಬಿಡ್ತಾರ. ಸೊ ನಿಮಗೆ ಎಲ್ಲರೂ ಗೊತ್ತಿರುವಂಥ ವಿಚಾರ. ನ್ಯೂಸ್ ಅಂದ ತಕ್ಷಣ ಒಂದೊಂದು ಚಾನಲ್ ಅವ್ರು ಒಂದೊಂದು ಥರ ನ್ಯೂಸನ್ನು ಸ್ಪ್ರೆಡ್ ಮಾಡ್ತಾರೆ. ಇಲ್ಲಿ ಯಾವ ನ್ಯೂಸರ್ ಹೇಳುವಂಥದ್ದು ಅವರಿಗೂ ಕೂಡ ಊಹೆಯಿಂದ ಹೇಳಿರ್ತಾರೆ, ಅಥವಾ ಬೇರೆ ಕಡೆಯಿಂದ ನಡೆದಿರುವಂಥ ಪ್ರೆಸ್ ಮೀಟಲ್ಲೋ ಅಥವಾ ಬೇರೆ ಕಡೆ ಚರ್ಚೆ ಮಾಡಿರುವಂಥ ವಿಷಯವನ್ನು ಹೇಳಿರ್ತಾರೆ. ಯಾರೂ ಕೂಡ ಇಲ್ಲಿ ನಿಮಗೆ ಕನ್ಫರ್ಮ್ ಮಾಡಿಬಿಟ್ಟು ನ್ಯೂಸು ಇದೇ ಕ್ಲಾರಿಟಿ ಅಂತ ಖಂಡಿತ ಅವ್ರು ಹೇಳೋದಿಲ್ಲ. ಫಸ್ಟು ಇದನ್ನು ಮನದಟ್ಟು ಮಾಡ್ಕೊಳ್ಳಿ. ಸೊ ಇವರು ಬ್ಯಾಂಕಿಗೆ ಹೋಗಿ ತೊಗೊಳಕ್ಕೆ ಹೇಳಿದ್ದಾರೆ, ಇವರು ಬಂದ್ಬಿಟ್ಟು ಪೋಸ್ಟ್ ಆಫೀಸಲ್ಲಿ ತೊಗೊಳಕ್ಕೆ ಹೇಳಿದ್ದಾರೆ, ಈ ರೀತಿ ಸುಳ್ಳು ಕಮೆಂಟ್ಗಳನ್ನು ಫಸ್ಟು ಸ್ಟಾಪ್ ಮಾಡಿ. ಯಾರು ಹೇಳಿದ ತಕ್ಷಣ ನಾನು ಪೋಸ್ಟ್ ಆಫೀಸಲ್ಲಿ ತಗೊಳ್ಳಿ ಅಂದ ತಕ್ಷಣ ನೀವು ಪ್ರತಿ ತಿಂಗಳು ಹೋಗ್ಬಿಟ್ಟು ಪೋಸ್ಟ್ ಆಫೀಸಲ್ಲಿ ತೊಗೊತೀರಾ? ಸಾಧ್ಯನೇ ಇಲ್ಲ. ಯಾಕಂದರೆ ಗೌರ್ಮೆಂಟ್ ಏನು ಹೇಳುತ್ತೆ ಅದನ್ನು ನಾನು ಪಾಲಿಸ್ಬೇಕು, ನೀವು ಪಾಲಿಸ್ಬೇಕು. ಗೌರ್ಮೆಂಟ್ ಸರ್ಕಾರ ಏನು ಹೇಳಿರುತ್ತೋ ಅದನ್ನೇ ನಾವು ತಗೋಬೇಕಾಗತ್ತೆ. ಯಾರೋ ಹೇಳ್ಬಿಟ್ರು ನೀವು ಇನ್ನು ಮುಂದೆ ಪೋಸ್ಟ್ ಆಫೀಸಲ್ಲಿ ನೀವು ಹಣ ತಗೋಬೇಕಂತೆ, ಗೌರ್ಮೆಂಟಲ್ಲಿ ಹೋಗಿ ತಗೋಬಾರ್ದಂತೆ, ಬ್ಯಾಂಕಲ್ಲಿ ಬರಲ್ವಂತೆ, ಈ ಥರ ಸುಳ್ಳು ಸುದ್ದಿಗಳನ್ನು ಫಸ್ಟ್ ಸ್ಟಾಪ್ ಮಾಡಿ. ಇಲ್ಲಿ ನೀವು ಸರ್ ಏನು ಹೇಳ್ತಾರೆ ಅದನ್ನು ನೀವು ಹೇಳೋದು. ಬಟ್ ನಿಮ್ಗೆ ಏನಾದ್ರು ಓಪನ್ ಆಗಿ ಸಿದ್ದರಾಮಯ್ಯ ಸರ್ ಆಗಲಿ ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಲಿ ಅಥವಾ DK Shivakumar sir ಆಗಲಿ ಅನೌನ್ಸ್ಮೆಂಟ್ ಮಾಡಿದ್ರೆ ಇನ್ನು ಮುಂದೆ ನಿಮಗೆ ಅಕೌಂಟಿಗೆ ಬರಲ್ಲ, ನೀವು ತಾಲೂಕು ಆಫೀಸಿಗೆ ಹೋಗಿ ತಗೋಬೇಕು ಅಥವಾ ಗ್ರಾಮ ಪಂಚಾಯತಿ ಹೋಗಿಬಿಟ್ಟು ಹಣ ತಗೋಬೇಕಂತ ಇಲ್ಲ ತಾನೆ. ಸುಮ್ಮನೆ ಸುಳ್ಳು ಸುದ್ದಿಗಳನ್ನು ಹಬ್ಬಿಸೋದು ಫಸ್ಟ್ ಸ್ಟಾಪ್ ಮಾಡಿ. ಅದ್ರ ಜೊತೆಗೆ ಸುಳ್ಳು ಸುಳ್ಳು ಕಮೆಂಟ್ ಮಾಡೋದು, ನೆಗೆಟಿವ್ ಕಮೆಂಟ್ ಮಾಡೋದನ್ನ ಫಸ್ಟು ನಿಲ್ಲಿಸಿ. ಕಮೆಂಟ್ ಮಾಡೋಕ್ಕೆ ನನಗೂ ಬರುತ್ತೆ, ಬೇರೆಯವ್ರಿಗೂ ಬರುತ್ತೆ. ಸುಮ್ಮನೆ ಬಾಯಿಗೆ ಬಂದಿರತ್ತೆ ಅಂತ ಮಾತಾಡೋಕೆ ಹೋಗೋದಲ್ಲ. ನೀವು ಕಲ್ತಿರುವಂಥ ಸಂಸ್ಕಾರ ನಿಮ್ಮನ್ನು ಆ ಥರ ಮಾತಾಡ್ಸತ್ತೆ. ಸುಳ್ಳು ಸುದ್ದಿಗಳನ್ನ ಯಾರು ಹಬ್ಬಿಸ್ತಾರೆ ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಾಗತ್ತೆ. ದಯವಿಟ್ಟು ಕಾದ್ ನೋಡಿ. ಇಲ್ಲಿ ಇನ್ನೊಂದು ವಿಚಾರವನ್ನು ಕೊಡಬೇಕು. ಯಾರು ಕೂಡ ಸ್ನೇಹಿತರೆ, ನೀವು ಪೋಸ್ಟ್ ಆಫೀಸಿಗೆ ಹೋಗಿ ಹಣ ತೊಗೊಳಕ್ಕೆ ಹೋಗಬೇಕು ಅಥವಾ ತಾಲೂಕು ಆಫೀಸಿಗೆ ಹೋಗಿ ತೊಗೋಬೇಕು ಅಥವಾ ಜಿಲ್ಲಾ ಪಂಚಾಯತಿ ಹೋಗಿ ತೊಗೋಬೇಕು ಅಥವಾ ಗ್ರಾಮ ಪಂಚಾಯತಿ ಹೋಗಿ ತೊಗೋಬೇಕು, ಇದನ್ನ ಸ್ಟಾಪ್ ಮಾಡಿ. ಯಾರೂ ಹೋಗಬೇಡಿ ಸ್ನೇಹಿತರೆ. ಇದೊಂದು ಫೇಕ್ ಸುದ್ದಿ, ಎಲ್ಲೂ ಕೂಡ ಇಲ್ಲ. ಬ್ಯಾಂಕ್ ಅವರೇ ಪ್ರತಿ ತಿಂಗಳು ಹೇಗೆ ಹಣವನ್ನು ನಿಮ್ಮ ಖಾತೆಗೆ ಜನ ಹಣ ಹಾಕ್ತಾರೋ ಅದೇ ರೀತಿಯಾಗಿ ಯಾರು ಕೂಡ ಪೋಸ್ಟ್ ಆಫೀಸಿಗೆ ಅಥವಾ ನೀವು ಬಂದ್ಬಿಟ್ಟು ಜಿಲ್ಲಾ ಪಂಚಾಯತಿಗೂ ತಾಲೂಕು ಆಫೀಸಿಗೆ ಹೋಗಿ ಅಮೌಂಟನ್ನು ಕಲೆಕ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಪ್ರತಿ ತಿಂಗಳು ಹೇಗೆ ಬ್ಯಾಂಕಿಗೆ ಹಣವನ್ನು ಹಾಕ್ತಾ ಇದ್ರು ಅದೇ ರೀತಿಯಾಗಿ ಸರ್ಕಾರದಿಂದ ಇನ್ನು ಮುಂದೆ ಹಣ ಬರುತ್ತೆ. ಅನ್ನಭಾಗ್ಯ ಯೋಜನೆ ಹಣ ಹಾಕ್ತಾ ಇದ್ದಾರೆ, ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ, ಬೇರೆ ಬೇರೆ ಯೋಜನೆಗಳ ಹಣ ಕೂಡ ಸಿಗ್ತಾ ಇದೆ ಮಹಿಳೆಯರಿಗಾಗಲಿ ಪುರುಷರಿಗಾಗಲಿ. ಈ ಹಣ ಕಟ್ಟಾಗದೇ ಇರುವಂಥದ್ದು ಬೇರೆ ಬೇರೆ ಎಲ್ಲೂ ಕೂಡ ಹಣ ಕಟ್ಟಾಗಲ್ಲ. ಹಾಗೆ ಈಗ ಸದ್ಯಕ್ಕೆ ಬರ್ತಾ ಇರುವಂಥದ್ದು ಕರ್ನಾಟಕಕ್ಕೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇರೋದು. ಬೇರೆ ರಾಜ್ಯಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಸರ್ಕಾರ ಹಾಕ್ತಾ ಇಲ್ಲ. ಈ ಫೇಕ್ ವದಂತಿಗಳನ್ನ ಯಾರು ಕೂಡ ನಂಬಕ್ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನನ್ನ ಚಾನಲ್ಗೆ ಹೊಸಬರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.